ಈಗ ನಿನ್ನೆ ನಿನ್ನೆ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸೀರ್ ಹುಸೇನ್ ಅವರು ಗೆದ್ದಂತಹ ಸಂದರ್ಭ ಆದಂತಹ ಈ ಗೊಂದಲದ ಬಗ್ಗೆ ಇಲ್ಲಿ ಬಹಳಷ್ಟು ವಾದ ಪರವಾದ ಈ ಥರ ನಡೀತಾ ಇದೆ.
ಒಂದು ಗಂಟೆ ಒಳಗೆ ಇದೆಲ್ಲದನ್ನು ಮುಗಿಸಿ ಪುನಃ ನಾವು ಕಾರ್ಯಕಲಾಪಗಳಿಗೆ ಬರಬೇಕು.
ನಾನು ಮಾನ್ಯ ಸಚಿವರು ಸರ್ಕಾರದಲ್ಲಿ ಒಂದು ನಂದು ಮನವಿ ಏನೆಂದರೆ, ತಾವು ಒಂದು ತನಿಖೆಗೆ ಆದೇಶ ಮಾಡಿ ಅದನ್ನು ಫ್ಲೋರೆನ್ಸಿಕ್ ಈಗ ತಾವು ಇವರು ಹೇಳ್ತಾರೆ ಮಾಡಿಲ್ಲ, ಇವರು ಹೇಳ್ತಾರೆ ಮಾಡಿದ್ದಾರೆ, ಹೇಳಿದ್ದಾರೆ ಅಂತೇಳಿ forensic test you are get a clear picture. ಅದೊಂದು ನಿಷ್ಪಕ್ಷವಾದ ತನಿಖೆ ಬಂದು ಅದರ ಮೇಲೆ ಯಾರ್ಯಾರು ಅದರಲ್ಲಿ ಆ ಥರ ಸಂದರ್ಭ ಆಗಿದ್ದರೆ ಕಾನೂನು ಪ್ರಕಾರವಾಗಿ ಅವ್ರ ಮೇಲೆ ಕ್ರೈ ಕ್ರಮ ತಗೊಳ್ಬೇಕು. ಈಗ ನಿನ್ನೆಯಿಂದ ಇಡೀ ಮಾಧ್ಯಮದಲ್ಲಿ ಅದರಲ್ಲಿ ಎಲ್ಲ ಇದೇ ವಿಷಯ ಬರ್ತಾ ಇದೆ. ಈಗ ಅವರು ಹೇಳ್ತಾರೆ ಹೇಳಲೇ ಇಲ್ಲ, ಇವರು ಹೇಳ್ತಾ ಇದ್ದಾರೆ. ಈಗ ನಾವು ಪಬ್ಲಿಕ್ ಇರುವಾಗ ಕೆಲವರು ಸ್ವಾಭಾವಿಕವಾಗಿ ಜಿಂದಾಬಾದ್ ಮುರ್ದಾಬಾದ್ ಅಂತ ಪಬ್ಲಿಕ್ ಸಾಧಾರಣವಾಗಿ ನಡೀತಾ ಇದೆ. ಆದರೆ ಈ ಒಂದು ಮಾತು ಇಂಥ ಒಂದು ವಿಶೇಷತೆ ಅಂದರೆ ಈ ಒಂದು ಗಂಭೀರ ವಿಷಯ ಬಂದಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ತನಿಖೆಗೆ ಆದೇಶಿಸಿ ಅದ್ರಲ್ಲಿ ನಿಷ್ಪಕ್ಷ ಒಂದು ತನಿಖೆ ಆಗಲಿ, ಅದರ ಜೊತೆಗೆ ಅದನ್ನು ಫ್ಲೋರೆನ್ಸಿಕ್ ಅಲ್ಲಿ ಕಳಿಸಿ ಯಾರ್ದು ಧ್ವನಿ ಏನಾದ್ರು ಬಂದಿದೆ ಅಂತ ಕ್ಲಿಯಾರಿಟಿ ಗೊತ್ತಾಗ್ತದಲ್ಲ, ಆ ಅಂಥ ಸಂದರ್ಭ ಬಂದರೆ ಅವ್ರ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ ಒಂದು. ಎರಡನೇದು, ಈಗ ನಿನ್ನೆ ಏನಾದರೂ ಬರದಿದ್ದರೆ ಈಗ ಮಾಧ್ಯಮದಲ್ಲಿ ಅಲ್ಲಿ ಇಷ್ಟಷ್ಟು ಬಂದಿದೆ, ಬಹಳಷ್ಟು ಅಪವಾದ ಬಂದಿದೆ, ಅವ್ರ ಬಗ್ಗೆನೂ ಸರ್ಕಾರ ತೀರ್ಮಾನ ಮಾಡಲಿ ಅಂತ ಹೇಳಿ ನನ್ನ ಅಷ್ಟೇ.
ತೇಜಸ್ವಿನಿ
ಸ್ಪಷ್ಟವಾಗಿ ಸ್ಪೆಸಿಫಿಕ್ ಆಗಿ ಕ್ವೆಶ್ಚನ್ ಕೇಳಿದರು. ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ, ತಮ್ಮ ಮುಖಾಂತರ ಸದನಕ್ಕೆ ಹೇಳ್ತೀನಿ. ಈಗಾಗಲೇ ನಾವು ಎಫ್ ಎಸ್ ಎಲ್ ವರದಿಯನ್ನು ಕೇಳಿದ್ದೇವೆ. ಎಫ್ ಎಸ್ ಎಲ್ ವರದಿ ಬಂದ ತಕ್ಷಣ ಅಲ್ಲಿ ಆ ಕೂಗಿರ್ತಕ್ಕಂಥದ್ದು ನಿಜ ಆಗಿದ್ದರೆ ಅವನು ಯಾವನೇ ಇರಲಿ, ಎಂಥವನೇ ಇರಲಿ, ಅವನ ಮೇಲೆ ಅತ್ಯಂತ ತೀವ್ರವಾದ ಸಾಧ್ಯವಾದ ಎಲ್ಲ ಕಾನೂನಿನ ಕಠಿಣ ಕ್ರಮ ತೆಗೆದುಕೊಳ್ತೀವಿ. ಅದರಲ್ಲಿ ಯಾವುದೇ ಸಂಶಯ ಬೇಕಾಗಿಲ್ಲ. ಇದಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂಥ ಇದಕ್ಕಿಂತ ಹೆಚ್ಚಿನದಾಗಿರ್ತಕ್ಕಂಥದ್ದು ಏನಾದರೂ ಸಲಹೆಗಳಿದ್ರೆ ಕೊಡ್ಬೋದು. ಅದ್ರ ಜೊತೆಗೇನೆ ಈ ಘಟನೆ ಏನು ಆಗಿದ್ರೆ ಆಗಿದ್ರೆ ನಾವು ಸುಮ್ಮನೆ ಕೂಡಿರೋದಿಲ್ಲ. Will be the first people to condemn it. ಇದ್ರ ಹಿಂದೆ ಯಾರ ಮಿಸ್ಚೀಫ್ ಮಾಡಿ ಇದನ್ನು ಕೂಗ್ಸಕ್ ಹಚ್ಚಿದ್ರೆ, ಮಿಸ್ಚೀಫ್ ಮಾಡಿ somebody have played a foul, ಅವರನ್ನು ಸಹಿತ ಕಾನೂನು ಬೆನ್ನತ್ತದ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೀವಿ. ಆದ್ರಿಂದ ಇಷ್ಟು ಇಷ್ಟು ಈ ವಿಷಯ ಮುಗಿಸೋದು ಒಳ್ಳೆಯದು ಅಂತ ನನಗನ್ನಿಸ್ತದೆ.
ಇರ್ಲಿ, ನಿಮ್ಗೆ ಮಾತಾಡಕ್ ಕೊಡ್ತೀನಲ್ಲ, ತಡೀರಿ.